ಬೈರೇಗೌಡ ಸಹಕಾರ ಭವನ ಲೋಕಾರ್ಪಣೆ ಶೀಘ್ರ: ಕಾಜಿಕಲ್ಲಹಳ್ಳಿ ಮುನಿರಾಜು. ಬೈರೇಗೌಡ ಸಹಕಾರ ಸಂಘವನ್ನ ಶೀಘ್ರದಲ್ಲೇ ಲೋಕಾರ್ಪಣೆ ಮಾಡುವ ಮೂಲಕ ನರಸಾಪುರ ಸೊಸೈಟಿಗೆ ಲಕ್ಷ ರು ಬಾಡಿಗೆ ಬರುವಂತೆ ಮಾಡಲಾಗುವುದೆಂದು ಸಂಘದ ಅಧ್ಯಕ್ಷ ಕಾಜಿಕಲ್ಲಹಳ್ಳಿ ಮುನಿರಾಜು ಹೇಳಿದರು. ನರಸಾಪುರ ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ವಾರ್ಷಿಕ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಸಂಘವು ಹದಿನಾಲ್ಕು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರು ಲಾಭ ಗಳಿಸಿದ್ದು, ಕಳೆದ ಒಂದು ದಶಕದಿಂದ ಸೇವೆ ಮಾಡುವ ಮೂಲಕ ಸಂಘಕ್ಕೆ ಆಸ್ತಿ ಮಾಡಲಾಗಿದೆ.
ಅದಕ್ಕೆ ಅಧ್ಯಕ್ಷರೇ, ಹೋದ ವರ್ಷ ಹೇಳಿದ್ವಿ. ಈಗ ರೈತರಿಗೆ ಎಲ್ಲಾ ಬ್ಯಾಂಕ್ನಲ್ಲಿ ಅಕೌಂಟ್ ಮುಖಾಂತರ ಮುನ್ನೂರು ರೂಪಾಯಿ ಕಟ್ ಮಾಡಿ, ಅವರು ಏನಾದರೂ ಔಷಧ ಇದು ಸತ್ತೋದಾಗ ಅವರಿಗೆ ಇಪ್ಪತ್ತು.
ಸಾಲ ಮನ್ನಾ ಯೋಜನೆಯಲ್ಲಿ ಸಂಘದ ರೈತರಿಗೆ ಆರು ಪಾಯಿಂಟ್ ಐವತ್ತು ಕೋಟಿ ರು ಸಾಲ ಮನ್ನಾ ಸೌಲಭ್ಯ ಒದಗಿಸಲಾಗಿದ್ದು, ಮಹಿಳಾ ಸಂಘಗಳಿಗೆ ನಲವತ್ತು ಕೋಟಿ ರು ಬಡ್ಡಿ ರಹಿತ ಸಾಲ ನೀಡಲಾಗಿದೆ.
ಏನು ಆ ವರ್ಷದಲ್ಲಿ ವ್ಯವಹಾರ ಮಾಡಿದ್ರಿ, ಜಮಾ ಏನು, ಖರ್ಚೇನು, ಆದಾಯವೇನು, ಮತ್ತೆ ಲಾಭ ಏನು ಅಂತೇಳಿ ತಿಳ್ಕೊಂಡು, ಮತ್ತೆ ತಪ್ಪುಗಳೇನಾನ ಇದ್ರೆ ತಿದ್ದಿ ನೀಡಕ್ಕೆ ನೀವು ವರ್ಷಕ್ಕೊಂದ್ಸಾರಿ ಇಲ್ಲಿ ಬರ್ತೀರಿ, ನಮ್ಗೆಲ್ಲ ಅಧಿಕಾರ ಕೊಟ್ಟು ಹೋಗ್ತೀವಿ.
ಮುಂದಿನ ಎರಡು ತಿಂಗಳಲ್ಲಿ ಸೊಸೈಟಿಯು ನಲವತ್ತು ಹಳ್ಳಿ ಜನರನ್ನ ಕರೆಸಿ ಬೈರೇಗೌಡ ಸಹಕಾರ ಭವನದ ಉದ್ಘಾಟನೆ ಮೂಲಕ ಸಹಕಾರ ಹಬ್ಬ ಮಾಡಲಾಗುತ್ತದೆ ಎಂದು ಮುನಿರಾಜು ತಿಳಿಸಿದರು.
ಒಂದು ಬಡ್ಜೆಟ್ ಓದಿದ್ರು, ಇಂತಿಂತ ಏರ್ಲಿಸ್ಗೆ ಇಷ್ಟಿಷ್ಟು ಅಮೌಂಟ್ ನೀವು ಹೋದ ವರ್ಷ ನಿಗದಿ ಮಾಡಿದ್ರಿ, ಇದರಲ್ಲಿ ಇಷ್ಟು ಖರ್ಚಾಗಿದೆ, ಇಷ್ಟು ಖರ್ಚಾಗಿಲ್ಲ ಅಂತೇಳಿ ಹಾಕೊಂತಿದ್ರು.
ಹಿರಿಯ ಸಹಕಾರಿ ಕೆಬಿ ಚಂದ್ರು ಮಾತನಾಡಿ, ಮಹತ್ವದ ಸಭೆಗೆ ಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ಗೈರು ಹಾಜರಾಗಿರುವುದು ಸರಿಯಲ್ಲ. ಅಧಿಕಾರಿಯನ್ನ ಸಭೆಗೆ ಕರೆತರುವಲ್ಲಿ ಆಡಳಿತ ಮಂಡಳಿ ವಿಫಲವಾಗಿದೆ.
ಆಮೇಲೆ ಎಲ್ಲಾ ವಿಷಯಗಳಲ್ಲೂ ನಾವು ಜನರಲ್ ಬಾಡಿನಲ್ಲಿ ಚರ್ಚೆ ಮಾಡಿ ನಾವು ಡಿಸೈಡ್ ತಗೊಳಕ್ಕಾಗಲ್ಲ.
ಸಹಕಾರ ಭವನದ ಬಾಡಿಗೆ ಪ್ರಕ್ರಿಯೆಯನ್ನ ಹರಾಜು ಮಾಡದೆ ಅಧ್ಯಕ್ಷರು ಏಕಪಕ್ಷೀಯವಾಗಿ ತೀರ್ಮಾನ ಕೈಗೊಂಡಿರುವುದು ಸರಿಯಲ್ಲ.
ವರ್ಷಕ್ಕೊಂದ್ಸರಿ ಬಂದಾಗ ನಾವು ಮಾಡೋ ಒಪ್ಪಿಸ್ತೀವಿ, ನಿಮ್ಮಿಂದ ಅಪ್ರೂವಲ್ ತಗೊಂತೀವಿ.
ಸೂಪರ್ ಮಾರ್ಕೆಟ್ ಮಾಡುವ ಮೂಲಕ ಸ್ಥಳೀಯರಿಗೆ ಉದ್ಯೋಗ ನೀಡುವುದಾಗಿ ಭರವಸೆ ಕೊಟ್ಟು ಏಕಾಏಕಿ ಬಟ್ಟೆ ಅಂಗಡಿಗೆ ಬಾಡಿಗೆ ನೀಡಿರುವುದು ಏಕೆಂದು ಪ್ರಶ್ನಿಸಿದ್ರು.
ಈ ಜನರಲ್ ಬಾಡಿಯಿಂದ ಇನ್ನೊಂದು ಜನರಲ್ ಬಾಡಿ ಆಗೋ ತನಕ ಒಂದು ವರ್ಷ ಎಲ್ಲಾನು ನೀವು ನೋಡ್ಕೊಂಡಿದ್ರೆ ಈ ವ್ಯವಹಾರಗಳು ನಡೆಯಲ್ಲ. ಇಲ್ಲಿ ಏನಾಯ್ತು ಅಂತಂದ್ರೆ, ಈಗ ಆಕ್ಷನ್ ಇಡಬೇಕು ಅಂತ ಹೇಳಿ ಚಂದ್ರು ಅವ್ರು ಹೇಳ್ತಾರೆ.
ಸಂಘದಲ್ಲಿ ಗೊಬ್ಬರದ ಕೊರತೆ ಉಂಟಾಗಿದ್ದು, ಒಂದು ಮೂಟೆ ಗೊಬ್ಬರಕ್ಕೆ ಮೂರು ದಿನ ಕಾಯಬೇಕಾಯಿತೆಂದು ರೈತರು ಅಸಮಾಧಾನ ವ್ಯಕ್ತಪಡಿಸಿದ್ರು.
ಆಕ್ಷನ್ ಇಕ್ತೀವಿ ಅಂತ ಇಟ್ಕೊಳ್ಬೇಕು. ಯಾರೋ ಒಬ್ರು ಅತಿ ಹೆಚ್ಚಾಗಿ ಕರೀತಾರೆ, ಆಸೆ ಬಿದ್ದು ಕರೆದು ಬಿಡ್ತಾರೆ.
ಷೇರುದಾರರಿಗೆ ಬೋನಸ್ ನೀಡದಿರುವ ಕುರಿತು ಸದಸ್ಯರು ಸಭೆಯಲ್ಲಿ ಪ್ರಶ್ನೆ ಮಾಡಿದ್ರು.
ಮುಂದಿನ ತಿಂಗಳಿನಿಂದ ಅವ್ರು ಬಾಡಿಗೆ ಕಟ್ಟಲ್ಲ.
ಸಂಘದ ಒಂದು ವರ್ಷದ ಖರ್ಚು ವೆಚ್ಚದ ವಿವರಗಳನ್ನು ಎಲ್ಲ ಸದಸ್ಯರಿಗೆ ಸಭೆಯಲ್ಲಿ ಒದಗಿಸಿದ ನಂತರ ಸಭೆ ನಡೆಸಬೇಕೆಂದು ಕಳೆದ ಜೆಬಿಎಂನಲ್ಲಿ ತಾಕೀತು ಮಾಡಿದ್ರೂ ಈ ವರ್ಷವೂ ದಾಖಲೆ ಒದಗಿಸದೆ ಮೀಟಿಂಗ್ ನಡೆಸಲಾಗುತ್ತಿದೆ ಎಂದು ಸದಸ್ಯರು ಆಕ್ರೋಶ ವ್ಯಕ್ತಪಡಿಸಿದಾಗ, ಐವತ್ತು ಸಾವಿರ ರು ಹೆಚ್ಚುವರಿ ಖರ್ಚು ತಡೆಗಟ್ಟಲು ಸಂಘದಲ್ಲಿ ಪ್ರತಿಗಳನ್ನ ಇಡಲಾಗಿದ್ದು, ಆಸಕ್ತರು ಪಡೆದುಕೊಳ್ಳಬೇಕೆಂದು ಮುನಿರಾಜು ಅವರು ಕೇಳಿದಾಗ ಸದಸ್ಯರು ಅಧ್ಯಕ್ಷರನ್ನ ತರಾಟೆಗೆ ತೆಗೆದುಕೊಂಡ್ರು.
ಬಾಡಿಗೆ ಕಟ್ಟಲಿಲ್ಲ ಈ ಸೊಸೈಟಿ ಕತೆ ಏನಾಗ್ಬೋದು, ಅಥವಾ ಇದು ಮತ್ತೆ ಸಾಲ ತಂದಿರೋ ಸಂಸ್ಥೆ ವಾಪಸ್ ದುಡ್ಡು ಕಟ್ಬೇಕಾದಾಗ ಅದನ್ನು ನಾವು ಯೋಚನೆ ಮಾಡ್ಬೇಕಾಗ್ತದೆ. ಜೊತೆಗೆ ಇನ್ನೊಂದ್ ಏನ್ ಮಾಡಿದ್ವಿ ಅಂದ್ರೆ, ನಾವು ಬಿಲ್ಡಿಂಗ್ ಕಟ್ಟಿದಾಗಿಂದ ಒಂದು ಹದಿನೈದು ಇಪ್ಪತ್ತು ದಿವಸದಿಂದ ಹಿಂದಿನಿಂದ ನೋಟಿಸ್ ಬೋರ್ಡ್ ಹಾಕಿದ್ವಿ. ಬಿಲ್ಡಿಂಗ್ ಕಟ್ಟಿದಾಗಿಂದ ನಮ್ಮ ಎಂಪ್ಲಾಯೀಸ್ ಮತ್ತೆ ಸುತ್ತೋಗ್ತೀವಿ ಅಂತ ಹೇಳಿದ್ವಿ. ಸುಮಾರು ಒಂದ್ ನೂರು ಜನ ಬಂದೋಗಿದ್ದಾರೆ ಎಲ್ಲ ಬಾಡಿಗೆಗೆ. ಕೆಳಗಡೆ ಬಾಡಿಗೆ ಇದೆ, ಮೇಲ್ಗೆ ಬಾಡಿಗೆ ಇದೆ. ಇದುವರೆಗೂ ಇಲ್ಲ ಕೇಕ್ ಬಟ್ಟೆ ಅಂಗಡಿಯವರು, ಗೋಲ್ಡ್ ಅಂಗಡಿಯವರು, ಪ್ಲೇವುಡ್ ಅಂಡ್ ಇವು ಅಂಗಡಿಯವರು, ಗ್ಲಾಸ್ ಪ್ಲೇಟ್ ಅಂಗಡಿಯವರು, ಹಾರ್ಡ್ವೇರ್ ಅವರು ಎಲ್ಲ, ಮತ್ತೆ ಈ ಧರ್ಮಾವತಾರ ವಿನ್ಸೆಂಟ್, ಇವರೆಲ್ಲ ಬಂದಿದ್ದಾರೆ.
ಮುಂದೆ ಈ ರೀತಿ ಆಗದಂತೆ ಮಾಡುವುದಾಗಿ ಮುನಿರಾಜು ಭರವಸೆ ನೀಡಿದ್ರು. ಮಳೆ ಬಂದ ತಕ್ಷಣ ಎಲ್ಲ ರೈತರು ಒಮ್ಮೆಲೆ ಗೊಬ್ಬರಕ್ಕೆ ಮುಗಿಬೀಳುವುದು ಸಹಜವಾಗಿದ್ದು, ಹೀಗಾಗಿ ಕೊರತೆ ಆಗಿದ್ದು ನಿಜವಾದರೂ ತಕ್ಷಣ ದಾಸ್ತಾನು ತರಿಸಿ ರೈತರಿಗೆ ವಿತರಣೆ ಮಾಡಲಾಗಿದೆ ಎಂದು ಅಧ್ಯಕ್ಷ ಮುನಿರಾಜು ಸಭೆಗೆ ತಿಳಿಸಿದರು.
ಎಲ್ಲ ಬಂದು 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 ಹದಿನೈದರಿಂದ ಮ್ಯಾಕ್ಸಿಮಮ್ ಹದಿನೈದು ಲಕ್ಷ ಅಡ್ವಾನ್ಸ್ ತಂದಿದ್ದು.
ಸಂಘದ ಉಪಾಧ್ಯಕ್ಷ ಕುರ್ಕಿ ಆರ್ ಶ್ರೀಧರ್, ನಿರ್ದೇಶಕರಾದ Pemshettahalli S Suresh, M Mohan Kumar, Ratnamma Ramesh, Kalvarajanna, Sriramappa, Ashok, Muniyappa, B N Venkateshappa, B Jamuna, T Nagaraju, C O M Manjunath, ಸಿಬ್ಬಂದಿ ಜಿ ಗಂಗಾಧರ್ ಇದ್ದರು.
ಅದ್ರ ಮೇಲೆ ಯಾರು ಹತ್ತಿಲ್ಲ. ಬಾಡಿಗೆ ಕಟ್ಟೋರೆಲ್ಲ ನಲವತ್ತರಿಂದ ಐವತ್ತು ಸಾವಿರ ತಂದಿದ್ರು ಅಷ್ಟೇ. Total ನೂರು ಜನ ಬಂದಿದ್ದವರು ಸಾವಿರ ಬಾಡಿಗೆ ಕೇಳಿಸ್ಕೊಂತ ಇದ್ರ? ಇದನ್ನ ಒಬ್ಬರಿಗೆ ಮಾತು ಕೊಟ್ಟಿದ್ವಿ, ಅದ್ರ ಮೇಲೆ ಯಾರು ಹತ್ತಿಲ್ಲ.
ಆ ಇದ್ರಲ್ಲಿ ನಾವು ಅವ್ರಿಗೆ ಮಾತು ಕೊಟ್ಟಿದ್ವಿ. ಅವರು ಹಿನ್ನೆಲೆ ಚೆನ್ನಾಗಿದೆ ಅಂತ ಇಪ್ಪತ್ತು ಲಕ್ಷ ಕೊಟ್ರು. ನಾವು ಒಂದ್ ಹತ್ತು ವರ್ಷ ಅವ್ರಿಗೆ ಕೊಟ್ರು. ನಮಗೇನಿಲ್ಲಿ ತಿಂಗಳು ತಿಂಗಳು ಬಾಡಿಗೆ ಕಟ್ಟಕ್ಕೆ ಸೊಸೈಟಿ ಅವ್ರು ಕಟ್ತಾರೆ, ಸೊಸೈಟಿ ಚೆನ್ನಾಗಿ ನಡ್ಕೊಂಡು ಅಂತ ಅನ್ನೋ ಉದ್ದೇಶದಿಂದ ನಾವು ಅವರಿಗೆ ಮಾತು ಕೊಟ್ಟಿದ್ವಿ.
ಏನ್ ಅಂಗಡಿ ಮಾಡ್ತಾರೆ?
ಇದು ಮಾತ್ರ ಬಟ್ಟೆ ಅಂಗಡಿ. ಹೌದು.
ಅಣ್ಣ, ಹೇಳಿದ್ರಲ್ಲ ಇಪ್ಪತ್ತು ಲಕ್ಷ ಅಂತ, ನೀವು ಅವಾಗಲೇ ಹೇಳಿದ್ರಿ ಏನೋ ಅವರು ಏನನ್ನ ಅಡ್ವಾನ್ಸ್ ಏನನ್ನ ಇದು ಮಾಡಿದ್ರೆ ನಾವು ಕರೆದ್ರೆ ಕೊಡಲ್ಲ ಅಂತ. ಈಗ ನಾವು ಗ್ರಾಮ ಪಂಚಾಯತಿನಲ್ಲಿ ಒಂದು ಅಂಗಡಿಗಳು ಇದು ಮಾಡಿದ್ವಿ, ನಾವು ಅಡ್ವಾನ್ಸ್ ಅಂತ ತಗೊಂಡಿರ್ತೀವಿ. ಅವ್ನು ಬಾಡಿಗೆ ಕಟ್ಟಲಿಲ್ಲ ಅಂತ ಹೇಳಿದ್ರೆ ನಾವು ಅಡ್ವಾನ್ಸ್ ಅಲ್ಲಿ ಇಟ್ಕೋಬೇಕು. ಅವ್ನು ಬಂದು ಅವ್ನು ಕರೆದು ಅವ್ನು ಇದಂತಾರ ಅಂತಲ್ಲ. ಪ್ರೊಸೀಜರ್ ಏನಿರೋದು ನಿಮ್ ನಾವು ಅದನ್ನ ಕೇಳ್ತಾ ಇರೋದು. ಸಾರ್ವಜನಿಕರಿಗೆ ತಿಳಿಸಿ ಹರಾಜು ಪ್ರಕ್ರಿಯೆ ಮಾಡಿ. ಈಗ ನೀವು ಮಾಡಿ.
ನಮಸ್ಕಾರ ಹಾಕ್ತೀನಿ. ಯಾಕೆ ಹಾಕ್ತೀನಿ ಅಂದ್ರೆ, ಹತ್ತು ವರ್ಷದಿಂದ ನೀವು ನನಗೆ ಈ ಸಂಘ ನಡ್ಸಕ್ಕೆ ಅವಕಾಶ ಕೊಟ್ಟಿದ್ರಿ. ಇದು ಹತ್ತನೇ ಜನರಲ್ ಬಾಡಿ ನನಗೆ. ಸ್ಟಾರ್ಟಿಂಗು ನಾನು ಅಧ್ಯಕ್ಷನಾಗಿ ಬಂದಾಗಿಂದ ಅವತ್ತು ಕೆಲವರು ಬಿಲ್ಡಿಂಗ್ ಕಟ್ಟಬೇಕು, ಇದನ್ನ ಚೆನ್ನಾಗಿ ಉದ್ಧಾರ ಮಾಡಬೇಕು, ಒಂದ್ ಸ್ವಲ್ಪ ಒಳ್ಳೆ ಇದಾಗಬೇಕು ನರಸಾಪುರದಲ್ಲಿ ಅಂತೇಳಿ ಅವತ್ತು ನನಗೆಲ್ಲ ನೀವು ದೊಡ್ಡವರು ಮತ್ತೆ ಎಲ್ಲಾ ಸದಸ್ಯರುಗಳು ನನಗೆ ಹಿತವಚನ ಹೇಳಿದ್ರಿ. ನಾನು ಈ ಸಂಘದ ಅಧ್ಯಕ್ಷನಾದಾಗ ಎರಡ್ ಸಾವಿರದ ಹದಿನಾರರಲ್ಲಿ
హలో.
ಅವತ್ತು ಬಿಲ್ಡಿಂಗ್ ಕಟ್ಟೋ ಪರಿಸ್ಥಿತಿಯಲ್ಲಿ ಇರ್ಲಿಲ್ಲ, ಲೋನ್ಸು ಕಡಿಮೆ ಇತ್ತು, ಸುಮಾರು ಇಪ್ಪತ್ತೈದು ಲಕ್ಷ ಏನೋ ಲೋನ್ ಇತ್ತು. ಅದನ್ನ ಇಪ್ಪತ್ತೈದು ಲಕ್ಷದಿಂದ ಸುಮಾರು ಏಳ್ನೂರು ಎಂಟುನೂರು ಜನಕ್ಕೆ ಹತ್ತು ಕೋಟಿ ರೂಪಾಯಿ ಕೆ ಸಿ ಸಿ ಲೋನ್ ಕೊಡಿಸಿದ್ವಿ.
వాడానా చేయమను. ఈ పంచాయతీ.
ಡಿ ಸಿ ಸಿ ಬ್ಯಾಂಕ್ ಆಗ ಚೆನ್ನಾಗಿ ವ್ಯವಹಾರ ಮಾಡ್ತಾ ಇತ್ತು, ಎಷ್ಟು ಬೇಕಷ್ಟು ಸಾಲ ಕೊಟ್ಟರು. ಒಂದು ನೀವೆಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ಹತ್ತು ಒಂದ್ ಏಳ್ನೂರು ಎಂಟುನೂರು ಜನಕ್ಕೆ ಹತ್ತು ಕೋಟಿ ಕೆ ಸಿ ಸಿ ಸಾಲ ಕೊಡಿಸಿದ್ವಿ.
హలో. ఏమన్నా?
ಆ ಕೆ ಸಿ ಸಿ ಸಾಲದಲ್ಲಿ ಆರೂವರೆ ಕೋಟಿ ರೂಪಾಯಿ ತಮ್ಮೆಲ್ರಿಗೂ ಮನ್ನಾ ಆಗಿದೆ.
ఆ,
ಆಮೇಲೆ ಲೇಟ್ ಆಗಿ ತಗೊಂಡವ್ರು ಮನ್ನಾ ಆಗದೆ ಇರ್ಬೋದು. ಈ ಸಂಸ್ಥೆಯಿಂದ ನೀವೆಲ್ಲ ನನಗೆ ಸಹಕಾರ ಕೊಟ್ಟಿದ್ರಿಂದ ಆರೂವರೆ ಕೋಟಿ ರೂಪಾಯಿ ನಮ್ಮ ಸೊಸೈಟಿ ಜನಕ್ಕೆ ಅನುಕೂಲ ಆಗಿದೆ.
అవునా? లేదా పెట్టు.
ಅದ ನಂತರ ಹೆಣ್ಮಕ್ಳಿಗೆ ನಾವು ಒಂದ್ ಎರಡು ಮೂರು ವರ್ಷದಿಂದ ಸಾಲ ಕೊಡ್ತಾ ಇಲ್ಲ. ಅದಕ್ಕೆ ಹಿಂದೆ ಸುಮಾರು ಒಂದು ನಲವತ್ತು ಕೋಟಿ ತನಕ ಬಡ್ಡಿ ರಹಿತ ಸಾಲ ಕೊಟ್ವಿ.
పెడతావా?
ಅದು ಎಲ್ಲ ರಿಕವರಿ ಆಯ್ತು. ಅದರಿಂದನೂ ಒಂದ್ ಸ್ವಲ್ಪ ನಮ್ಗೆ ಬಡ್ಡಿ ಬಂತು, ಚೆನ್ನಾಗಿ ವರ್ಕೌಟ್ ಆಗಿ ವ್ಯವಹಾರನ ಮಾಡ್ಕೊಂಡು ಹೋದ್ವಿ. ಈಗ ಡಿ ಸಿ ಸಿ ಬ್ಯಾಂಕ್ ಅನಿವಾರ್ಯ ಕಾರಣಗಳಿಂದ ಅಲ್ಲಿ ಸಾಲ ಕೊಡೋದು ನಿಲ್ಸಿರೋದ್ರಿಂದ ಹೆಣ್ಮಕ್ಳು ನಾವು ಸಾಲ ಕೊಡಕ್ ಆಗ್ತಾ ಇಲ್ಲ.
చూడు, పెడతాడు ఇంకా ఇది టేప్ పడుతుంది కదా.
ಅದರಿಂದ ಹೆಣ್ಮಕ್ಳ ವ್ಯವಹಾರ ಕಡಿಮೆ ಆಗಿದೆ. ಆ ವ್ಯವಹಾರ ನೀವು ಕಡಿಮೆ ಆಗಿರೋದ್ರಿಂದ ಮತ್ತೆ ಒಂದ್ ದಿವಸ ಡಿ ಸಿ ಸಿ ಬ್ಯಾಂಕ್ ಚೆನ್ನಾಗಿ ಆದಾಗ ಮತ್ತೆ ಹೆಣ್ಮಕ್ಳಿಗೂ ಸಾಲ ಕೊಡೋಣ.
నువ్వు ఆ పెట్టు వస్తా ఉన్నాను.
ಹೊಸದಾಗಿ.